ವಿಜಯಪುರ ನಗರದ ಗೋಲ್ಗುಮ್ಮಟ ಆವರಣದಲ್ಲಿ ಡ್ರಗ್ಸ್ ಮುಕ್ತ ಕರ್ನಾಟಕ ಉದ್ದೇಶದಿಂದ ಹಮ್ಮಿಕೊಂಡಿರುವ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟಕ್ಕೆ ಒಲವು ತೋರಿಸಿರುವ ಬೃಹತ್ ಮಧ್ಯಮ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲರು ಚಾಲನೆ ನೀಡಿದರು. ಮ್ಯಾರಥಾನ್ ನಗರದ ಗೋಲ್ಗುಮ್ಮಟ ಆವರಣದಿಂದ ಗಾಂಧಿ ಸರ್ಕಲ್, ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಪೊಲೀಸ್ ಕರಡಿ ಮೈದಾನದವರೆಗೂ ನಡೆಯಿತು. ಮ್ಯಾರಥಾನ್ದಲ್ಲಿ ಜಿಲ್ಲಾ ಎಸ್ ಪಿಯವರಾದ ಲಕ್ಷ್ಮಣ್ ನಿಂಬರ್ಗಿ ಹಾಗೂ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು, ಮುಖಂಡರು ಭಾಗಿಯಾಗಿದ್ದರು.
ಎಲ್ಲರೂ ತಯಾರಿ. ಮಾನ್ಯ
ನಮ್ಮ ಜೊತೆ
ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶ್ರೀ ವಿಠಲ್
ನಮ್ಮ ಸೈನಿಕ್ ಸ್ಕೂಲ್ನ I T ಕಮಾಂಡೆಂಟ್ ಅವರು, ಮಹಾನಗರ ಪಾಲಿಕೆ ಸಮಿತಿಯ.
ನಾನು ಪೊಲೀಸ್ ಇಲಾಖೆಯ ಪರವಾಗಿ ತಮಗೆ ಈ ಮ್ಯಾರಥಾನ್ಗೆ ಸ್ವಾಗತವನ್ನ ಕೋರುತ್ತೇನೆ.
ಅದೇ ರೀತಿ
ಮಾನ್ಯ ಉಸ್ತುವಾರಿ ಸಚಿವರನ್ನ ಎರಡು ಮಾತುಗಳನ್ನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.
ಐಪಿಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಜಯಪುರ. ಅದೇ ರೀತಿ ಶ್ರೀ ಶಂಕರ್ ಮಾರಿಹಾಳ್ ಹಾಗೂ ಶ್ರೀ ರಾಮನಗೌಡ ಹಟ್ಟಿ, ಜಿಲ್ಲಾ ಪೊಲೀಸ್ ಹೆಚ್ಚುವರಿ ವರಿಷ್ಠಾಧಿಕಾರಿಗಳು, ಅವರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ.